Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ. ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಹನ್ನೆರಡು ಗಂಟೆಗೆ. ಇವಾಗ ನಾನು ಜೊಮ್ಯಾಟೊ ಡೆಲಿವರಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಜೊಮ್ಯಾಟೊ ಡೆಲಿವರಿಲಿ ಎಷ್ಟಾಗುತ್ತೆ ಅಂತ ನೋಡೋಣ. ಇದು ಬಂದ್ಬಿಟ್ಟು ಸಹಕಾರ ನಗರದಲ್ಲಿರೋದು. ಹಿಂದ್ಗಡೆ ಕಾಣ್ತಾ ಇರೋ ಹೋಟೆಲು ಬಂದ್ ಆಗಿದೆ, ಅದಕ್ಕೆ ನಾನು ಇಲ್ಲಿ ಕೂತ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇನ್ನೂ ಹತ್ತು ನಿಮಿಷ ಇಲ್ಲೇ ವೇಟ್ ಮಾಡಬೇಕು. ಏನಕ್ಕಂದ್ರೆ ನಮ್ಮ ಒಂದು ಗಾಡಿಯ ಬ್ಯಾಟ್ರಿ ಖಾಲಿಯಾಗಿದೆ. ಬ್ಯಾಟ್ರಿ ಬಂದ್ಬಿಟ್ಟು ಹನ್ನೆರಡು ನಲವತ್ತೈದಕ್ಕೆ ಓಪನ್ ಆಗೋದು. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಮೂವತ್ತೈದು. ಹತ್ತು ನಿಮಿಷ ವೇಟ್ ಮಾಡಿ ಹನ್ನೆರಡು ನಲವತ್ತೈದಕ್ಕೆ ನಮ್ಮ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಜೂಟ್ ಹೇಳ್ಬೇಕು. ಅಲ್ಲಿವರೆಗೂ ಕೂಡ ಇಲ್ಲೇ ಕೂತಿರ್ಬೇಕು. ಇಲ್ಲಿ ನೋಡಿ, ಇಲ್ಲೊಂದು ಯಾವುದು ಟಿ ಸಿ ತುಂಬಾನೇ ಸೌಂಡ್ ಮಾಡ್ತಾ ಇದೆ. ಸೊ ಗೈಸ್ ನೋಡೋಣ ಇವತ್ತೊಂದು ಅರ್ನಿಂಗ್ ಎಷ್ಟಾಗುತ್ತೆ. ನಿನ್ನೆದು ಸ್ವಲ್ಪ ಕಡಿಮೆ ಆಯ್ತಲ್ಲ, ಇವತ್ತು ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಇವಾಗ ಒಂದು ಆರ್ಡರ್ ಕೊಟ್ಟಿದ್ದಾನೆ, ಇಲ್ಲಿಂದ ಐದು ಕಿಲೋಮೀಟರ್ ಡ್ರಾಪು. ಪಿಕಪ್ ಬಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ಕೊಟ್ಟಿದ್ದಾನೆ, ಮಣೀಶ್ ದಮ್ ಬಿರಿಯಾನಿ ಅಂತ ಹೇಳ್ಬಿಟ್ಟು ಅಲ್ಲಿ ಪಿಕಪ್ ಇರೋದು. ಅಲ್ಲಿಂದ ಐದೂವರೆ ಐದು ಕಿಲೋಮೀಟರ್ ಡ್ರಾಪ್ ಇರೋದು. ಬನ್ನಿ, ಸೆವೆಂಟಿ ಒನ್ ರುಪಿ ಕೊಡ್ತಾ ಇದ್ದಾನೆ ಈ ಒಂದು ಡ್ರಾಪ್ಗೆ. ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ನೋಡೋಣ ಅರ್ನಿಂಗ್ ಇವತ್ತೊಂದು ಟಾರ್ಗೆಟಬಲ್ ಅರ್ನಿಂಗ್ ಮಾಡಬೇಕು ಅಂತ ಟಾರ್ಗೆಟ್ ಇದೆ. ನೈನ್ ಹಂಡ್ರೆಡ್ ಟೂ ತೌಸಂಡ್ ಅಷ್ಟಾದರೆ ಸಾಕು. ನೋಡೋಣ, ಟ್ರೈ ಮಾಡೋಣ ನೈನ್ ಹಂಡ್ರೆಡ್ ಮಾಡೋಕ್ಕೆ. ಸೊ ಗೈಸ್, ಇಷ್ಟೊತ್ತು ಆರ್ಡರ್ ಕೊಟ್ಟಿದ್ದ, ಒಂದೆರಡು ಮೂರು ಆರ್ಡರ್ ಕಂಟಿನ್ಯೂಸ್ ಕೊಟ್ಟಿದ್ದ. ಹೀಗಾಗಿ ಆರ್ಡರ್ಗಳನ್ನು ಡ್ರಾಪ್ ಮಾಡೋದು ಪಿಕ್ ಮಾಡೋದು ಅದರಲ್ಲೇ ಟೈಮ್ ಆಯಿತು. ಇವಾಗ ಇದು ಬಂದ್ಬಿಟ್ಟು the famous Kathi roll ಸಹಕಾರ ನಗರಲ್ಲಿ. ತುಂಬ ಜನ ಬರ್ತಾರೆ, ತಿಂತಾ ಇರ್ತಾರೆ. ಆ ಕಡೆ ತುಂಬಾನೇ ರೆಸ್ಟೋರೆಂಟ್ಸ್ಗಳಿದೆ, ಈ ಕಡೆ ಎಲ್ಲ ಏರಿಯಾ ಬಂದ್ಬಿಟ್ಟು. ಹೀಗಾಗಿ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಯಾವುದಾದ್ರೂ ಆರ್ಡರ್ ಬರ್ಬೋದು ಅಂತ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯಿತು ಲಾಸ್ಟ್ ಆರ್ಡರ್ ನಾನು ಡ್ರಾಪ್ ಮಾಡಿ. ಇನ್ನೂ ಆರ್ಡರ್ ಕೊಟ್ಟಿಲ್ಲ, ಕೊಡ್ತಾನೆ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಇವತ್ತಿನ ಅರ್ನಿಂಗು ಟಾರ್ಗೆಟ್ ಇರೋದು ನೈನ್ ಹಂಡ್ರೆಡು. ನೈನ್ ಹಂಡ್ರೆಡ್ ಆಗುತ್ತಾ ಇಲ್ವಾ ನೋಡಬೇಕು. ಏನಕ್ಕಂದರೆ ಇಲ್ಲಿವರೆಗೂ ಆಗಿರೋದು ಬರೀ ಫೋರ್ ಫೋರ್. ಸೊ ಗೈಸ್, ಮತ್ತೆ ಒಂದು ಆರ್ಡರ್ ಕೊಟ್ಟಿದ್ದಾನೆ ಇಪ್ಪತ್ತು ರೂಪಾಯಿಗೆ. ಒಂದು ಕಿಲೋಮೀಟ್ರ್ ಪಿಕ್ಕು, ಒಂದು ಕಿಲೋಮೀಟ್ರ್ ಡ್ರಾಪ್ ಇದೆ. ಬನ್ನಿ, ಅದನ್ನು ಡ್ರಾಪ್ ಮಾಡಿಬಿಟ್ಟು ಬಂದು ಮತ್ತೆ ಮಾತಾಡೋಣ. ಸೊ ಗೈಸ್, ಇವಾಗ ಮತ್ತೊಂದು ಆರ್ಡ್ರನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡೋದಕ್ಕೆ ಎಲ್ಲಿಗೆ ಬಂದಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಕಿರ್ಲೋಸ್ಕರ್ ಬಿಸ್ನೆಸ್ ಪಾರ್ಕ್ ಅಂತೆ. ಇಲ್ಲಿತ್ತು ಡ್ರಾಪು, ಎಲ್ಲಿಂದ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನೋಡಿ.
ಆಲ್ಮೋಸ್ಟ್ ಅಲ್ಲಿ ಏಯ್ತ್ ಫ್ಲೋರಲ್ಲಿ ಇದ್ದೀನಿ ನಾನೀಗ. ಬನ್ನಿ, ಎರಡು ಆರ್ಡ್ರ್ ಒಟ್ಟಿಗೆ ಇತ್ತು. ಇನ್ನೊಂದು ಆರ್ಡ್ರ್ ಡ್ರಾಪ್ ಮಾಡಬೇಕು, ಅದು ಬಂದ್ಬಿಟ್ಟು ನಾಗಾವರ ಕಡೆ ಇದೆ. ನಾಗಾವರ ಕಡೆ ಹೋಗಿ ಅದೊಂದು ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಗೈಸ್, ಇವಾಗ ನಾನು ರೂಮ್ ಕಡೆ ಇದ್ದೀನಿ. ಅಂದರೆ ಇವಾಗ ಈವ್ನಿಂಗ್ ಹೋಗಿಲ್ಲ, ಈವ್ನಿಂಗ್ ಹೋಗ್ತೀನಿ ಅಂತ ಹೇಳಿದ್ದೆ, ಹೋಗಲಿಲ್ಲ. ಏನಕ್ಕೆ ಅಂತಂದರೆ ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಮನೆ ಕಡೆ ಬಂದೆ. ಮನೆ ಕಡೆ ಬಂದು ರಿಟರ್ನ್ ಹೋಗೋಕ್ಕಾಗಲಿಲ್ಲ, because ಗಾಡಿದು ರಿಚಾರ್ಜ್ ಖಾಲಿಯಾಗಿದೆ. ರಿಚಾರ್ಜ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಹೋಗಬೇಕು ಬೇಗ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕಿತ್ತು. ಪಿ ಜಿನಲ್ಲಿ ವಾಷಿಂಗ್ ಮಷಿನ್ ಇದೆ, ಹೀಗಾಗಿ ವಾಷಿಂಗ್ ಮಷಿನ್ಗೆ ಕ್ಯೂ ಹಚ್ಚಿ ಬಟ್ಟೆ ವಾಶ್ ಆದಮೇಲೆ ಅದನ್ನು ಒಣಗಾಕೋದಕ್ಕೆ ಟೈಮ್ ಹಿಡಿಯುತ್ತೆ, ಒಂದೂವರೆಯಿಂದ ಎರಡು ಗಂಟೆ. ಹೀಗಾಗಿ ಹೋಗ್ಲಿಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ನಾನು ಹೋಗಲಿಲ್ಲ. ಇವತ್ತಿನ ಅರ್ನಿಂಗ್ಸ್ ಬಂದುಬಿಟ್ಟು ಫೈವ್ ಸಿಕ್ಸ್ಟಿ ಏಯ್ಟ್ ಸಮಥಿಂಗ್ ಆಗಿದೆ ಅಷ್ಟೇ ಇವತ್ತಿನ ಅರ್ನಿಂಗ್ಸು. ಜಾಸ್ತಿ ಆಗಲಿಲ್ಲ. ಏನಕ್ಕಂದರೆ ನಾನು ಜಾಸ್ತಿ ಇವತ್ತು ಮಾಡಿಲ್ಲ, ಮಾಡಿರೋದಷ್ಟೇ ಮೂರುವರೆಯಿಂದ ನಾಲ್ಕು ಅವರ್ ಅಷ್ಟೇ ಮಾಡಿದ್ದೀನಿ. ಆ ನಾಲ್ಕು ಅವರಲ್ಲಿ ಎಷ್ಟಾಗಬೇಕು ಅಷ್ಟಾಗಿದೆ. ಸದ್ಯಕ್ಕೆ ಮತ್ತೆ ನಾಳೆ ಪ್ಲ್ಯಾನ್ ಇದೆ. ನಾಳೆ ಪ್ಲ್ಯಾನು ತುಂಬ ಜಾಸ್ತಿನೇ ಇದೆ. ನಾಳೆ ಒಂದು ಡಿಫ್ರೆಂಟ್ ಆಗಿರೋ ವಿಡಿಯೋ ಬರುತ್ತೆ. ವಿಡಿಯೋನ ನೋಡಿ ನಿಮ್ಗೇನು ಅನಿಸುತ್ತೆ, ವಿಡಿಯೋ ಇಷ್ಟ ಆಗುತ್ತಾ ಇಲ್ವಾ ಅಂತ ಹೇಳ್ತಾ ಹೋಗಿ. ನನಗೂ ಕೂಡ ಗೊತ್ತಾಗುತ್ತೆ ಇನ್ನು ಏನೇನು ಡಿಫ್ರೆಂಟಾಗಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಹೀಗಾಗಿ ನಾಳಿನ ವಿಡಿಯೋದಲ್ಲಿ ಒಂದು ಚಾಲೆಂಜಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ಚಾಲೆಂಜ್ ಅದನ್ನು ಹೇಳಲ್ಲ, ಹೇಳಿದ್ರೆ ಮತ್ತೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ನಾಳಿನ ವಿಡಿಯೋ ನೋಡೋದಕ್ಕೆ ನಿಮ್ಮ ಹತ್ರ ಯಾವುದೇ ಕ್ಯೂರಿಯಾಸಿಟಿ ಉಳಿಯೋದಿಲ್ಲ. ಹೀಗಾಗಿ ಅದನ್ನು ಹೇಳ್ತಾ ಇಲ್ಲ. ಅದನ್ನು ನಾಳಿನ ವಿಡಿಯೋದಲ್ಲೇ ನೋಡಿ ಏನು ಚಾಲೆಂಜಿಂಗ್ ವಿಡಿಯೋ, ಏನು ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೆ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ಯೂಟ್ಯೂಬಲ್ಲಿ ಇನ್ನೊಂದು ಚಾನಲ್ ಇದೆ, second channel, cricket related videos ಬರ್ತಾ ಇದೆ, ಡೈಲಿ ಹಾಕ್ತಾ ಇದ್ದೀನಿ. ಮೊನ್ನೆ ಫೋನ್ ಕೆಟ್ಟಾಗ ಎರಡು ದಿವಸ ಹಾಕಿಲ್ಲ, ಅದು ಬಿಟ್ಟರೆ ಡೈಲಿ ಬರ್ತಾ ಇದೆ ವೀಡಿಯೋಸು. ಅದನ್ನು ನೋಡಿ, ಇಷ್ಟ ಆದರೆ ಅದನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ಸ್ಟಾ ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾ ಫೇಸ್ಬುಕ್ಕಲ್ಲಿ ಸಖತ್ತಾಗಿರೋ ರೀಲ್ಸ್ಗಳು ಬರ್ತಾ ಇದೆ, ಮತ್ತು ಚೆನ್ನಾಗಿರೋ ಕ್ರಿಕೆಟ್ ವೀಡಿಯೋಸ್ ಕೂಡ ಬರ್ತಾ ಇದೆ. ಎರಡೂ ಕೂಡ ಒಂದೇ ಅಕೌಂಟಲ್ಲಿ ಹಾಕ್ತಾ ಇದ್ದೀನಿ. Because of me Madhu Shantappa ಅಂತ ಹೇಳ್ಬಿಟ್ಟು ಹೆಸರು ಇರೋದ್ರಿಂದ ಐ ಡಿಗೆ, ಹೀಗಾಗಿ ಎಲ್ಲ ಒಂದೇ ಚಾನಲಲ್ಲಿ ಹಾಕ್ತಾ ಇರೋದು. ಇನ್ಸ್ಟಾ ಫೇಸ್ಬುಕ್ಕು ಎರಡೂ ಕೂಡ ಒಂದೇ ಐ ಡಿಲಿ. ಇದು ಬಂದ್ಬಿಟ್ಟು ನಾವು ಇರುವಂಥ ಒಂದು ಏರಿಯಾ, ಕೊಡಿಗೆಹಳ್ಳಿ ಸೈಡು. ಇಲ್ಲೆಲ್ಲ ಆಚೆ ಈಚೆ ಎಲ್ಲ ಮನೆಗಳಿದೆ. ಇಲ್ಲೊಂದು ಯಾವುದೋ ಕನ್ಸ್ಟ್ರಕ್ಷನ್ ಆಗ್ಬೇಕಿನ್ನು, ಅದಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಸೊ ಮತ್ತೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.